ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ಒಂದು ಅತ್ಯದ್ಭುತ recipe ಜೊತೆನೇ ಬಂದಿದ್ದೀನಿ. ಮೆಂತೆಕಾಳಲ್ಲಿ ಮಾಡ್ತಾ ಇರೋದು ಒಂದು Aati special recipe ಅಂತಾನೆ ಹೇಳ್ಬೋದು. ಆಟಿ ಅಂದರೆ Karkataka ತಿಂಗಳಲ್ಲಿ ಎಲ್ಲರೂ ಮಾಡಿ ಸವಿಬೇಕಾದಂಥ ಒಂದು recipe, ಹೆಲ್ದಿ, ಅಷ್ಟೊಂದು ಹೆಲ್ದಿ ಆಗಿರುವಂಥದ್ದು. ಇಲ್ಲಿ ಹೆಲ್ದಿ ಮಾತ್ರ ಅಲ್ಲ, ನಮಗೆ ಇದನ್ನು ತಿನ್ನೋದಿಕ್ಕೂ ಅಷ್ಟೇ ಟೇಸ್ಟಿ ಕೂಡ ಆಗಿರುತ್ತೆ. ಆದ ಕಾರಣ ಮಿಸ್ ಮಾಡಬೇಡಿ, ನೀವು ಟ್ರೈ ಮಾಡಿ, ಎಲ್ಲರ ಜೊತೆ ಈ ರೆಸಿಪಿನ ಶೇರ್ ಮಾಡೋದಿಕ್ಕೂ ಮರಿಬೇಡಿ. ಎಲ್ಲರೂ ಕೂಡ ಇದನ್ನು ಟೇಸ್ಟ್ ಮಾಡಬೇಕು. ನೋಡಿ, ಅದಕ್ಕೋಸ್ಕರ ನಾನಿಲ್ಲಿ ಎರಡು ಟೀ ಸ್ಪೂನ್ ಫುಲ್ ಮೆಂತೆಕಾಳು ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳ್ಕೊಳ್ಳಿ. ತೊಳೆದು ಮಿನಿಮಮ್ ಒಂದು ಎಂಟು ಗಂಟೆ ಹೊತ್ತು ನೆನೆಸಿಡಬೇಕು. ರಾತ್ರಿ ಇಡೀ ನೆನೆಸಿಡ್ಬೋದು ಅಥವಾ ಎಂಟು ಗಂಟೆ ಹೊತ್ತು ಹೇಗಾದರೂ ನೆನೆಸಿಡಬೇಕು. ನಾನು ಇದನ್ನು ನೆನೆಸಿಟ್ಟು ತರ್ತೀನಿ. ನೋಡಿ, ಇವಾಗ ಈ ರೀತಿ ಇದೆ. ನಿಮ್ಗೆ ಏನಾದರೂ ಅರ್ಜೆಂಟ್ ಇದೆ ಅಂತ ಇದ್ದರೆ ಬಿಸಿನೀರು ಹಾಕ್ಬಿಟ್ಟು, ಒಳ್ಳೆ ಬಿಸಿನೀರು ಹಾಕ್ಬಿಟ್ಟು ಒಂದು ನಾಲ್ಕೈದು ಗಂಟೆ ನೆನೆಸಿದ್ರು ಆ ರೀತಿನೂ ಮಾಡ್ಬೋದು. ನೋಡಿ, ಇವಾಗ ಇದು ಇವಾಗ ರೆಡಿಯಾಗಿದೆ. ಇನ್ನು ಇದನ್ನು ಈ ನೀರು ಸಮೇತ ಮಿಕ್ಸಿ ಜಾರಲ್ಲಿ ಹಾಕಬೇಕು. ನೀರು ತೆಗಿಬಾರ್ದು, ಯಾಕಂದ್ರೆ ನಾನು ಹೇಳಿರೋದು ಚೆನ್ನಾಗಿ ತೊಳೆದು ಉಪಯೋಗಿಸಬೇಕು ಅಂತ. ಇನ್ನು ಇದನ್ನು ನುಣ್ಣಗೆ ರುಬ್ಬಬೇಕು. ನೋಡಿ, ಒಳ್ಳೆ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ಎರಡು ಏಲಕ್ಕಿ ಕೂಡ ಹಾಕ್ತಾ ಇದ್ದೀನಿ. ಏಲಕ್ಕಿ ಸಿಪ್ಪೆ ಎಲ್ಲ ತೆಗೆದು ಹಾಕ್ಕೊಳ್ಳಿ. ಈ ಏಲಕ್ಕಿ ನಿಮಗೆ ಮೊದಲೇ ಕೂಡ ಸೇರಿಸ್ಬೋದು, ಅವಾಗ ಅದರ ಜೊತೆನೇ ಚೆನ್ನಾಗಿ ಅದು ಹುಡಿ ಆಗುತ್ತೆ. ಇಲ್ಲಾಂದರೆ ಏಲಕ್ಕಿ ಹುಡಿ ಕೂಡ ಸೇರಿಸ್ಬೋದು, ಯಾವುದು ತೊಂದರೆ ಏನಿಲ್ಲ. ಆಮೇಲೆ ಇದಕ್ಕೆ ಬೇಕಾಗಿರೋದು ಕಾಯಿ ಹಾಲು. ಕಾಯಿ ಹಾಲು ನಾನಿಲ್ಲಿ ಒಂದು ಒಂದೂವರೆ ಕಪ್ ಕಾಯಿ ತುರಿ ತಗೊಂಡಿದ್ದೀನಿ. ಅಂದರೆ ಇನ್ನೂರೈವತ್ತು ಎಮ್ ಎಲ್ ಕಪ್ಪಲ್ಲಿ ಒಂದೂವರೆ ಕಪ್ ಕಾಯಿ ತುರಿಯಲ್ಲಿ ತೆಗೆದಿಟ್ಟಿರುವಂಥ ಹಾಲು. ಇದು ಎರಡನೇ ಹಾಲು, ಅಂದರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಬಿಟ್ಟು ನಾವು ತೆಗಿತೀವಲ್ವ ಎರಡನೇ ಹಾಲು, ಅದು ಇದು. ಅದನ್ನು ಒಂದು ಕಪ್ಪು ನಾನಿಲ್ಲಿ ತಗೊಂಡಿದ್ದೀನಿ. ಈ ಒಂದು ಕಪ್ ಎಲ್ಲ ಕೂಡ ಹಾಕ್ಕೊಂಡ್ಬಿಟ್ಟು ಇನ್ನೊಂದು ಸಲ ಒಂದು ಸಲ ಮಿಕ್ಸ್ ಮಾಡಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡಿ ತಂದಿದ್ದೀನಿ. ಯಾಕಂದರೆ ಇದು ನಿಮಗೆ ನೇರವಾಗಿ ಪ್ಯಾನಿಗೂ ಹಾಕ್ಬೋದು, ಅವಾಗ ಗಂಟು ಕಟ್ಕೊಳ್ತಲ್ವ. ಈ ರೀತಿ ಮಿಕ್ಸ್ ಮಾಡಿದರೆ ನೋಡಿ ಒಳ್ಳೆ ಕ್ರೀಮಿ ಥರ ಸಿಗುತ್ತೆ ನಮಗೆ. ಇದನ್ನೊಂದು ಮಿಕ್ಸಿಂಗ್ ನಾನೊಂದು ಪ್ಯಾನಿಗೆ ಹಾಕ್ಕೊಂಡಿರೋದು. ನೋಡಿ, ಇವಾಗ ನೋಡಿ ಇದರ ಟೆಕ್ಸ್ಚರ್ ನೋಡಿ, ನಾವು ಕೇವಲ ಎರಡು ಟೀ ಸ್ಪೂನ್ ತಗೊಂಡಿರೋದು, ಅದರಲ್ಲಿ ನೋಡಿ ಈ ರೀತಿ ಸಿಕ್ಕಿದೆ ನಮಗೆ. ಇದನ್ನೊಂದು ಸೈಡಲ್ಲಿ ಇಟ್ಕೊಳ್ಳಿ. ಆಮೇಲೆ ಇದಕ್ಕೆ ಬೇಕಾಗಿರೋದು ಬೆಲ್ಲ. ಬೆಲ್ಲ ನೋಡಿ, ನಾನಿಲ್ಲಿ ಒಂದು ಅರ್ಧ ಕಪ್, ಮಿನಿ ಮ್ಯಾಕ್ಸಿಮಮ್ ಅರ್ಧ ಕಪ್, ನಾನು ಅದಕ್ಕಿಂತ ಸ್ವಲ್ಪ ಕಡಿಮೆನೇ ತಗೊಂಡಿದ್ದೀನಿ. ಅಂದರೆ ಲೈಟ್ ಸ್ವೀಟ್ ಸಾಕು, ಒಳ್ಳೆ ಪಾಯಸದ ಥರ ಎಲ್ಲ ಮಾಡಿ ಕುಡಿಬೇಕಾದ ಅವಶ್ಯಕತೆ ಇಲ್ಲ. ಯಾಕಂದರೆ ಇದೊಂದು ಹೆಲ್ದಿ ಆಗಿರೋ ಒಂದು ಮೆಡಿಸಿನ್ ಥರ ಉಪಯೋಗಿಸುವಂಥದ್ದಲ್ವಾ, ಆದ ಕಾರಣ ಆ ರೀತಿ ಉಪಯೋಗಿಸ್ ಸ್ವಲ್ಪ ಅಂದರೆ ನಿಮ್ಮ ಟೇಸ್ಟ್ ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ಅರ್ಧಕ್ಕಿಂತಲೂ ಕಡಿಮೆ ಹಾಕ್ಕೊಂಡಿದ್ದೀನಿ. ಅಲ್ಲಿ ನೀರು ನೋಡಿ, ಇಲ್ಲಿ ಒಂದೂವರೆ ಕಪ್ ನೀರು ಕೂಡ ಹಾಕ್ತಾ ಇದ್ದೀನಿ ನಾನು ಇದಕ್ಕೆ. ನೋಡಿ, ಒಂದೂವರೆ ಕಪ್ಪು, ಅದೇ ಕಪ್ಪಲ್ಲಿ ಒಂದೂವರೆ ಕಪ್ ನೀರು ಕೂಡ ಹಾಕ್ಕೊಂಡಿದ್ದೀನಿ. ಇನ್ನು ಇದು ಚೆನ್ನಾಗಿ ಕುದಿ ಬರಬೇಕು, ಪಾಕ ಬರಬೇಕಾದ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಕುದಿ ಬಂದು ಕರಗಿ ಬೆಲ್ಲದ ನೀರು ರೆಡಿ ಆದರೆ ಸಾಕು. ನೋಡಿ, ಇವಾಗ ಈ ರೀತಿ ಇದೆ.
ಕರೆಕ್ಟಾಗಿ ಬಂದಿದೆ. ಇನ್ನು ಇದನ್ನು ಉಪಯೋಗಿಸುವಾಗ ನಾವು ಸೋಸಿ ಉಪಯೋಗಿಸಬೇಕು, ನೇರವಾಗಿ ಹಾಕಬೇಡಿ, ಏನಾದರೂ ಕಸ ಇದ್ದರೆ ಹೋಗ್ಬೋದು ಅಂತ. ನೋಡಿ, ಇನ್ನು ಇದು ಕೂಡ ರೆಡಿಯಾಗಿದೆ. ಇನ್ನು ಇದೇ ಸ್ಟವ್ ಆಫ್ ಮಾಡ್ತಾ ಇಲ್ಲ. ನೋಡಿ, ನಾವು ರೆಡಿ ಮಾಡಿಟ್ಟಿರುವ ಈ ಮೆಂತೆ ಹಾಲಿದೆಯಲ್ವ, ಅದನ್ನು ಕೂಡ ಇದ್ರ ಅದೇ ಸ್ಟವಲ್ಲಿ ಹಾಕಿಬಿಟ್ಟು ಇನ್ನು ಇದನ್ನು ಚೆನ್ನಾಗಿ ಕುದಿಸಬೇಕು. ಇದೇ ರೀತಿ ಕೈ ಆಡಿಸ್ತಾನೆ ಬರಬೇಕು. ಅಂದರೆ ನಾವಿಲ್ಲೇನು ಮಾಡ್ತಾ ಇರೋದು Menthe haalu, ಮೆಂತೆ ಗಂಜಿ, ಅದೇ ರೀತಿ ಮೆಂತೆ ಹಲ್ವಾ, ಮೆಂತೆ ಮಣ್ಣಿ ಎಲ್ಲ ತಿಂದಿರ್ಬೋದು. ಇದು Menthe haalu ಸೂಪರ್ ಆಗಿರುತ್ತೆ. ಇಲ್ಲಿ ಇದು ನಿಮಗೆ ಇದರ ಕನ್ಸಿಸ್ಟೆನ್ಸಿ ಬರುತ್ತೆ ಅಲ್ವಾ, ಹಾಲಿನ ಥರ ಇರಬೇಕು, ಅಂದರೆ ಸ್ವಲ್ಪ ನೀರಾಗಿಯೇ ಇರಬೇಕು. ಅದಕ್ಕೆ ನಿಮಗೆ ಬೇಕಿದ್ರೆ ನಾನು ನಾನಿವಾಗ ರೆಡಿ ಮಾಡೋದಕ್ಕಿಂತಲೂ ನೀರಾಗಿ ಬೇಕಿದ್ರೆ ನಿಮಗೆ ಒಂದ ಬೆಲ್ಲಕ್ಕೆ ಹಾಕುವ ನೀರು ಜಾಸ್ತಿ ಮಾಡಬೇಕು, ಅಥವಾ ಕಾಯಿ ಹಾಲು ಜಾಸ್ತಿ ಮಾಡಬೇಕು. ಅಂದರೆ ಇದಿವಾಗ ಆಟಿ ತಿಂಗಳು, ಆಟಿ ತಿಂಗಳಂದರೆ Karkataka ತಿಂಗಳಲ್ಲಿ ಮಾಡಿ ಕುಡಿಬಹುದಾದಂಥ ಒಂದು ಸೂಪರ್ ಹೆಲ್ದಿ ಡ್ರಿಂಕ್ ಇದು. ಅಥವಾ ನಿಮಗೆ ಚಳಿಗಾಲದಲ್ಲಿ ಕೂಡ ಈ ಮೆಂತೆ ಎಲ್ಲ ಮಾಡಿ ತಿನ್ ಕುಡಿತೀವಿ ತಿಂತೀವಲ್ವ, ಅದೇ ರೀತಿ ಕೂಡ ಮಾಡ್ಬೋದು. ಅಥವಾ ಇವಾಗ ಮೈಕೈ ನೋವು, ಸೊಂಟ ನೋವೆಲ್ಲ ಇರುತ್ತೆ ಅಲ್ವಾ, ಅಂಥವರಿಗೂ ಕೂಡ ಇದನ್ನು ಯಾವಾಗ ಬೇಕಿರೋ ಮಾಡಿ ಕುಡಿಬೋದು. ಆ ರೀತಿ ಎಲ್ಲ ಇದ್ದರೆ ಕಂಟಿನ್ಯೂಸ್ ಆಗಿ ಮೂರು ದಿವಸ ಎಲ್ಲ ಮಾಡಿ ಕುಡಿಬೇಕು, ಚೆನ್ನಾಗಿರುತ್ತೆ, ನಮ್ಮ ಹೆಲ್ತ್ ಎಲ್ಲ ಒಳ್ಳೆಯದಾಗುತ್ತೆ. ಅದು ಎಸ್ಪೆಷಲಿ ಇವಾಗ ನಮಗೆ ಈ ಆಟಿ ತಿಂಗಳಲ್ಲಿ ನಾವು ಇದನ್ನು ಜಾಸ್ತಿಯಾಗಿ ಮೆಂತೆಕಾಳು ಅದೆಲ್ಲ ಜಾಸ್ತಿ ಉಪಯೋಗಿಸ್ತೀವಲ್ವ, ಆದ ಕಾರಣ ಈ ಟೈಮಲ್ಲೆಲ್ಲ ಎಲ್ಲರೂ ಕೂಡ ಇದನ್ನು ಮಾಡಿ ಕುಡಿಬೇಕು, ಸೂಪರ್ ಆಗಿರುತ್ತೆ. ಹೆಲ್ದಿ ಅಂತ ಮಾತ್ರ ಅಲ್ಲ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಕೂಡ ಕುಡಿತಾರೆ, ಅಷ್ಟು ಹೆಲ್ದಿ ಆಗಿರುತ್ತೆ, ಅಷ್ಟು ಟೇಸ್ಟಿ ಆಗಿರುತ್ತೆ. ನೋಡಿ, ಇದು ಚೆನ್ನಾಗಿ ಕುದಿ ಬರಬೇಕು, ಅಂದರೆ ಮೆಂತೆ ಎಲ್ಲ ಚೆನ್ನಾಗಿ ಬೆಂದು ಜಾಸ್ತಿ ದಪ್ಪ ಬರಬೇಕು ಆ ಥರ ಏನಿಲ್ಲ, ಜಸ್ಟ್ ಚೆನ್ನಾಗಿ ಒಂದ್ಸಲ ಕುದಿ ಬಂದರೆ ಸಾಕು. ನೋಡಿ, ಇವಾಗ ಅದು ಕೈಯಾಡಿಸ್ತಾನೆ ಇರಬೇಕು, ಅದು ದಪ್ಪನೇ ಆಗ್ತಾನೆ ಹೋಗುತ್ತೆ ಬಿಸಿ ಆಗುವಾಗ, ಇಲ್ಲಾಂದರೆ ಗಂಟು ಕಟ್ಕೋಬೋದು. ಆದ ಕಾರಣ ಕೈ ಆಡಿಸ್ತಾನೇ ಇರಬೇಕು. ನೋಡಿ, ಇವಾಗ ಒಳ್ಳೆ ದಪ್ಪ ದಪ್ಪ ಬರ್ತಾನೇ ಇದೆ, ಮೆಂತೆ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ನೋಡಿ, ಈ ರೀತಿ ಬಂದಿದೆ ಇವಾಗ. ಸಾಕು ನಮಗಿದು ಇವಾಗ ಕರೆಕ್ಟ್ ಆಗಿದೆ. ಇನ್ನು ಇದಕ್ಕೆ ನಾವು ಸೇರಿಸಬೇಕಾದು ನಾವು ಆವಾಗ ರೆಡಿ ಮಾಡಿಟ್ಟಿರುವಂತಹ ಬೆಲ್ಲದ ಪಾಕ ಇದೆಯಲ್ವಾ, ಅದನ್ನು ಈ ಸ್ಟೇಜಲ್ಲಿ ಮಾಡಬೇಕು. ನೋಡಿ, ಇವಾಗ ನೋಡಿ ಒಳ್ಳೆ ಕ್ರೀಮಿ ಟೆಕ್ಸ್ಚರಲ್ಲಿ ಇದೆ ಇದು, ನೋಡಿ ಚೆನ್ನಾಗಿ ಬಂದಿದೆ ಅಂತ. ಈ ಟೈಮಲ್ಲಿ ಇದನ್ನು ಸೇರಿಸ್ಬೋದು. ಅದನ್ನು ಸೋಸಿ ಉಪಯೋಗಿಸಬೇಕು, ನೇರವಾಗಿ ಹಾಕಬೇಡಿ. ನೋಡಿ, ಇದು ಇವಾಗ ಕರೆಕ್ಟ್ ಆಗಿದೆ, ಸಾಕು. ಇನ್ನು ಅದನ್ನು ಬೆಲ್ಲದ ನೀರು ಕೂಡ ಸೇರಿಸುವ ನಾವು. ಸೇರಿಸ್ಬಿಟ್ಟು ಇವಾಗ ಸ್ಲೋ ಮಾಡ್ಕೊಳ್ಳಿ, ಫ್ಲೇಮ್ ಕಡಿಮೆ ಉರಿಯಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡಬೇಕು. ಅದನ್ನು ಕೂಡ ನೋಡಿ, ಅದು ಬಿಸಿ ಬಿಸಿಯಾಗೇ ಇರಬೇಕಾಯ್ತು, ಒಂದು ಸೈಡಲ್ಲಿ ಅದು ಬಿಸಿ ಬಿಸಿ ಬಿಸಿಯೇ ಇರಬೇಕು, ಆರಿದ ಮೇಲೆ ಅಲ್ಲ. ಅದನ್ನು ಕೂಡ ಹಾಕ್ಬಿಟ್ಟು ಒಂದು ಸಲ ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ಇನ್ನು ಒಂದು ಸಲ ಕುದಿ ಬಂದರೆ ಸಾಕು. ಇನ್ನು ಇದು ನೋಡಿ, ಬೆಲ್ಲದ ಪಾಕ ಹಾಕುವಾಗ ಗಂಟು ಕಟ್ಕೊಳ್ಳೋ ಚಾನ್ಸ್ ಇರುತ್ತೆ, ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಕಡಿಮೆ ಉರಿಯಲ್ಲಿ ಇಡಬೇಕು. ಒಂದು ಫೋ ಇದು ವಿಸ್ಕೆಲ್ಲ ಉಪಯೋಗಿಸಿ ಮಾಡಿ ಮಾಡಿದರೆ ಕರೆಕ್ಟಾಗಿ ಸಿಗುತ್ತೆ ನಮಗೆ. ಒಂದು ಸಲ ಚೆನ್ನಾಗಿ ವಿಸ್ಕಲ್ಲಿ ಮಿಕ್ಸ್ ಮಾಡಿದರೆ ಅಂತೂ ಕರೆಕ್ಟ್ ಗಂಟಿಲ್ಲದೆ ಮಿಕ್ಸ್ ಆಗಿ ಬರುತ್ತೆ ಅದು.
ನೋಡಿ, ಇದು ಲೈಟಾಗಿ ಕುದಿ ಬರಬೇಕು. ನೋಡಿ, ಈ ರೀತಿ ಒಂದು ಸಲ ಈ ರೀತಿ ಮಿಕ್ಸ್ ಮಾಡಿದರೆ ಸಾಕಾಗುತ್ತೆ. ಆವಾಗ ಕರೆಕ್ಟಾಗಿ ಅದೆಲ್ಲ ಕೂಡ ಹಾಲಿನ ಜೊತೆ ಬೆಲ್ಲ ಕೂಡ ಮಿಕ್ಸ್ ಆಗಿ ಬರುತ್ತೆ ಅದು. ಇನ್ನು ಇದಕ್ಕೆ ನಾವು ಉಪ್ಪು ಹಾಕ್ಕೊಂಡಿಲ್ಲ, ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊಳ್ಳಿ. ನಮಗೆ ರುಬ್ಬುವಾಗಲೂ ಹಾಕ್ಬೋದು, ಮೊದಲೇ ಸೇರಿಸ್ಬೋದು. ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಆಯಿತು. ಇವಾಗ ನೋಡಿ, ಇದರ ಹದ ನೋಡಿ, ಇದರ ಕನ್ಸಿಸ್ಟೆನ್ಸಿ ನೋಡಿ ಈ ಈ ರೀತಿ ಇದೆ. ಇವಾಗ ನಮಗೆ ಇನ್ನೂ ಇದಕ್ಕೆ ತೆಂಗಿನಕಾಯಿ ಹಾಲು ಸೇರಿಸೋದಿಕ್ಕಿದೆ, ಆದ ಕಾರಣ ಇದು ಒಂದ್ಸಲ ಚೆನ್ನಾಗಿ ಒಂದ್ಸಲ ಕುದಿ ಬರಲಿ ಇದು. ಇವಾಗ ನೋಡಿ, ಇವಾಗ ಇದು ಕುದಿ ಬರ್ತಾ ಇದೆ. ಒಂದು ಇದೊಂದು ಸಲ ಚೆನ್ನಾಗಿ ಕುದಿ ಬಂದ ಕೂಡಲೇ ನೀವು ಸ್ಟವ್ ಆಫ್ ಮಾಡಬೇಕು. ಇವಾಗ ಇದು ರೆಡಿ ಆಗಿದೆ. ಟರ್ನ್ ಸ್ಟವ್ ಆಫ್ ಮಾಡಿದ ಮೇಲೆ ಇದಕ್ಕೆ ನಾವು ತೆಂಗಿನಕಾಯಿ ಹಾಲು, ಫಸ್ಟ್ ಹಾಲು ಇರುತ್ತಲ್ವ, ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ನಾವು ರೆಡಿ ಮಾಡ್ತೀವಿ ಅಲ್ವಾ. ನೀರು ಹಾಕದೇನೂ ತೆಗಿತಾರೆ, ನಾನಿಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ತೆಗೆದಿರುವಂಥ ಫಸ್ಟ್ ಹಾಲು ಅದನ್ನು ಹಾಕ್ಬಿಟ್ಟು ಆಮೇಲೆ ಇನ್ನೂ ಇದನ್ನು ಕುದಿಸಬಾರ್ದು, ಸ್ಟವ್ ಆಫ್ ಮಾಡಿದ ಮೇಲೆ ಹಾಕಬೇಕು. ನೋಡಿ, ಇವಾಗ ರೆಡಿಯಾಗಿದೆ. ಇನ್ನು ಇದಕ್ಕಿಂತಲೂ ನೀರು ಬೇಕು ಅಂತ ಅನಿಸಿದರೆ ನಿಮಗೆ ಕಾಯಿ ಹಾಲು ಜಾಸ್ತಿ ಸೇರಿಸ್ಬೋದು, ಅಥವಾ ಬೆಲ್ಲಕ್ಕೆ ಹಾಕುವ ನೀರಿನ ಪ್ರಮಾಣನ ಜಾಸ್ತಿ ಮಾಡ್ಬೋದು. ಸೂಪರ್ ಆಗಿರುವಂತಹ Menthe haalu ರೆಡಿಯಾಗಿದೆ. ಇದು ಒಂದು ಕಪ್ ಫುಲ್ ಹಾಕ್ಕೊಂಡಿದ್ದೀನಿ ಆಯಿತಾ. ನಾವು ನೋಡಿ ಎರಡು ಟೀ ಸ್ಪೂನ್ ಫುಲ್ಲಾಗಿ ಮೆಂತೆಕಾಳು ಹಾಕ್ಕೊಂಡಿರೋದಲ್ವ. ಇದು ನಮಗೆ ಮ್ಯಾಕ್ಸಿಮಮ್ ನಾಲ್ಕು ಜನರಿಗೆ ಸರ್ವ್ ಮಾಡ್ಬೋದು. ಇದಕ್ಕಿಂತ ಜಾಸ್ತಿ ನಿಮಗೆ ಬೇಕಿದ್ರೆ ಆ ಮೆಂತೆಕಾಳು ಹಾಕೋದು ನೀವು ಸ್ವಲ್ಪ ಜಾಸ್ತಿ ಮಾಡಿಕೊಂಡ್ರೆ ಆಯಿತು, ಆವಾಗ ಕರೆಕ್ಟಾಗಿ ಬರುತ್ತೆ. ಮ್ಯಾಕ್ಸಿಮಮ್ ಇಲ್ಲಿ ನಾಲ್ಕು ಜನರಿಗೆ ಇದನ್ನು ಸರ್ವ್ ಮಾಡ್ಬೋದು. ನೋಡಿ, ಇದು ಇವಾಗ ರೆಡಿ ಆಗಿದೆ. ಇದನ್ನು ಸರ್ವ್ ಮಾಡುವಾಗ ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ಬೋದು. ಯಾರಿಗೆ ಬೇಕಿದ್ರೂ ಇದನ್ನು ಕುಡಿಬೋದು, ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಇದನ್ನು ಕುಡಿಬೋದು. ನೋಡಿ, ಇನ್ನು ಇದನ್ನು ಬಿಸಿ ಬಿಸಿಯಾಗಿ ಸರ್ವ್ ಮಾಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ನೀವು ಕೂಡ ಟ್ರೈ ಮಾಡಿ, ಟೇಸ್ಟ್ ಮಾಡಿ. ಆಮೇಲೆ ಇಷ್ಟ ಆದರೆ ಎಲ್ಲರ ಜೊತೆ ಶೇರ್ ಮಾಡೋದಕ್ಕೂ ಮರಿಬೇಡಿ. ಫಸ್ಟ್ ಟೈಮ್ ಈ ಚಾನಲ್ ನೋಡೋರಾದರೆ ದಯವಿಟ್ಟು ಚಾನಲ್ SUBSCRIBE ಮಾಡಿ, ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರುವ ಆಲ್ ಆಪ್ಷನ್ಗೂ ಕ್ಲಿಕ್ ಮಾಡಿ. ಹಾಗಿದ್ರೆ ಮಾತ್ರ ನಾನು ಹಾಕುವ ಹೊಸ ಹೊಸ ವೀಡಿಯೋಸ್ಗಳ ನೋಟಿಫಿಕೇಷನ್ ಎಲ್ಲ ನಿಮಗೆ ಸಿಗುತ್ತೆ. ಓಕೆ, ಇನ್ನೊಂದು ಟೇಸ್ಟಿ ಹೆಲ್ದಿ ಹೊಸ recipe ಜೊತೆನೇ ಬರ್ತೀನಿ. Okay, thank you.